ಆನೇಕಲ್ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಬಿ.ಶಿವಣ್ಣರವರ ಹುಟ್ಟುಹಬ್ಬ ಅಂಗವಾಗಿ ಬಿ.ಶಿವಣ್ಣ ಅಭಿಮಾನಿಗಳ ಬಳಗದ ವತಿಯಿಂದ ಜನವರಿ 31ರಿಂದ ಫೆಬ್ರವರಿ 2ನೇ ತಾರೀಖಿನವರೆಗೆ ಆನೇಕಲ್ ಪಟ್ಟಣದಲ್ಲಿರುವ ಎಎಸ್ಬಿ ಶಾಲಾ ಮೈದಾನದಲ್ಲಿ ರಾಜ್ಯ ಹಾಗೂ ತಾಲೂಕು ಮಟ್ಟದ ಮಹಿಳೆಯರ ಮತ್ತು ಪುರುಷರ ಕಬಡ್ಡಿ ಪಂದ್ಯಾವಳಿಯನ್ನು ಆಯೋಜಿಸಲಾಗಿದ್ದು, ಸಕಾಲಕ್ಕೆ ತಾಲೂಕಿನ ಎಲ್ಲಾ ಜನತೆ ಕಬಡ್ಡಿ ಪಂದ್ಯಾವಳಿಯನ್ನು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಬಿ.ಶಿವಣ್ಣ ಅಭಿಮಾನಿಗಳ ಬಳಗದವರು ಸುದ್ದಿಗೋಷ್ಠಿಯಲ್ಲಿ ಮನವಿ ಮಾಡಿದರು. ಇನ್ನು ಹುಸ್ಕೂರು ಮಧುರಪ್ಪ, ಸದ್ದಾಂ, ದೊಡ್ಡಹಾಗಡೆ ಹರೀಶ್ ಗೌಡ, ಬಿಪಿ ರಮೇಶ್, ಕೃಷ್ಣಮೂರ್ತಿ, ಪದ್ಮನಾಭಗೌಡ, ಹಳೆ ಚಂದಾಪುರ ಕೃಷ್ಣಮೂರ್ತಿ ಇವರ ನೇತೃತ್ವದಲ್ಲಿ ಕಬಡ್ಡಿ ಪಂದ್ಯಾವಳಿಯನ್ನು ಆಯೋಜಿಸಲಾಗಿದೆ. ಹಾಗೆಯೇ ಕ್ರೀಡಾಕೂಟದ ಆಯೋಜಕರಾಗಿ ಬೆಸ್ತಮಾನಹಳ್ಳಿ ಯಲ್ಲಪ್ಪ ಮತ್ತು ರಾಜಮಾನಹಳ್ಳಿ ಮನೋಹರ್ ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದಾರೆ. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಭಾಗವಹಿಸಿದರು.
ಕಬಡ್ಡಿ ಹಬ್ಬವನ್ನು ದಿನಾಂಕ 31/1 ಮತ್ತು 1/2 ಮತ್ತು 2/2 ಈ 3 ದಿನ ಕಬಡ್ಡಿ ಪಂದ್ಯಾವಳಿಗಳನ್ನು ಶಿವಣ್ಣ ಅಭಿಮಾನಿಗಳ ಬಳಗದಿಂದ ಎಲ್ಲ ನಾಯಕರು ಸೇರಿ ಈ ಪಂದ್ಯಾವಳಿಗಳನ್ನು ಆಯೋಜನೆ ಮಾಡಿದ್ದೀವಿ. ನಮ್ಮ ಜನಪ್ರಿಯ ಶಾಸಕರಾದಂಥ ಶಿವಣ್ಣವರು ಹುಟ್ಟುಹಬ್ಬದ ಪ್ರಯುಕ್ತ ಈ ಪಂದ್ಯಾವಳಿಗಳನ್ನು ಆಯೋಜನೆ ಮಾಡಿದ್ದೀವಿ. ಈ ಕರ್ನಾಟಕದಾದ್ಯಂತ ಪ್ರೋ ಕಬಡ್ಡಿ ಮತ್ತು ಸ್ಟೇಟ್ ಲೆವೆಲ್ಲು ಎಲ್ಲಿ ಆಡಿರುವಂಥ ಒಳ್ಳೆ ಕ್ರೀಡಾಪಟುಗಳು ಬಂದು ಈ ಪಂದ್ಯಾವಳಿಗಳಲ್ಲಿ ಭಾಗವಹಿಸುತ್ತಾರೆ. ಆದ್ದರಿಂದ ಆನೇಕಲ್ ತಾಲೂಕು ಲೆವೆಲಲ್ಲೂ ಇದೆ ಮತ್ತು ಸ್ಟೇಟ್ ಲೆವೆಲ್ಲೂ ಇದೆ. ಈ ಎರಡೂ ಪಂದ್ಯಾವಳಿಗಳನ್ನು ಆಡಲು ಕಬಡ್ಡಿ ಪಟುಗಳು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತ ಎಲ್ಲ ಕ್ರೀಡಾಪಟುಗಳಲ್ಲಿ ಮನವಿ ಮಾಡ್ಕೊಳ್ತೇನೆ. ದಿನಾಂಕ 31/1/2025 ಮತ್ತು 1/2/2025 ಮತ್ತು 2/2/2025 ಈ 3 ದಿನ ನಡೆಯುತ್ತೆ. 2ನೇ ತಾರೀಕು ಶಿವಣ್ಣವರ ಬರ್ತಡೇ ಇರೋದ್ರಿಂದ, 1ನೇ ತಾರೀಕು ಶಿವಣ್ಣವ್ರ ಬರ್ತಡೇ ಇರೋದ್ರಿಂದ ಆವತ್ತು ತುಂಬ ಅದ್ಧೂರಿಯಾಗಿ ಕಾರ್ಯಕ್ರಮ ಇರುತ್ತೆ.
ಈಗೇನು ನಮ್ಮ ಆನೇಕಲ್ ಪಟ್ಟಣದಲ್ಲಿ ಯಲ್ಲಪ್ಪ ಅವರು ಮತ್ತು ನಮ್ಮ ಮದ್ದೂರಪ್ಪ ಆಗ್ಬೋದು, ಸದ್ದಾಮವ್ರು ಆಗ್ಬೋದು, ಮತ್ತು BP Ramesh, Manohar, ನಾವು ಸೇರಿ ಕೃಷ್ಣಮೂರ್ತಿಯವರಾಗ್ಬೋದು, ಮತ್ತು ನಮ್ಮ ಹರೀಶ್ ಗೌಡ್ರಾಗ್ಬೋದು, ಎಲ್ಲರೂ ಎಲ್ಲ ನಾಯಕರುಗಳು ಒಳಗೊಂಡಂತೆ ಮತ್ತು ಎಲ್ಲ ನಮ್ಮ ಬ್ಲಾಕ್ ಅಧ್ಯಕ್ಷರುಗಳು, ಕಾರ್ಯಕರ್ತರು ಮತ್ತು ಮುಂಚೂಣಿಯಲ್ಲಿರುವಂಥ ಎಲ್ಲ ನಾಯಕರುಗಳು ಸೇರಿ ಈಗೇನು ಪ್ರತಿ ವರ್ಷ, ಇದು 4ನೇ ವರ್ಷ, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಆನೇಕಲ್ ಪಟ್ಟಣದಲ್ಲಿ ಕಬಡ್ಡಿ ಒಂದು ಟೂರ್ನಿಮೆಂಟ್ ಮಾಡ್ತಾಯಿದ್ದಾರೆ. ಇದು ನಮ್ಮ ಶಾಸಕರ ಹುಟ್ಟುಹಬ್ಬದ ಪ್ರಯುಕ್ತ. ಏಕೆಂದರೆ ಪ್ರತಿ ವರ್ಷ ನಮ್ಮ ಶಾಸಕರ ಹುಟ್ಟುಹಬ್ಬದ ದಿನದಂದು ನಮ್ಮ ಯಲ್ಲಪ್ಪ ಅವರ ಅಧ್ಯಕ್ಷತೆ, ಅದು ನಿಜ ಹೇಳಬೇಕಂದ್ರೆ ನಾವೆಲ್ಲ ಸೇರಿ ಏನೇ ಒಂದು ಕಬಡ್ಡಿ ಟೂರ್ನಿಮೆಂಟು ನಾವೆಲ್ಲ ಸೇರಿ ಒಟ್ಟಿಗೆ ಮಾಡಿದ್ರೂ ಈ ನೇತೃತ್ವ ಮಾತ್ರ ನಮ್ಮ ಯಲ್ಲಪ್ಪ ಅವ್ರದ್ದು. ಯಾಕೆಂದರೆ ಅವರು ಈಗಾಗಲೇ ನನಗೆ ಗೊತ್ತಿರೋ ಹಾಗೆ ಒಂದು 25-30 ವರ್ಷಗಳಿಂದ ಸ್ನೇಹಿತರು. ಅವರು ಸಹ ಒಬ್ಬ ಕಬಡ್ಡಿ ಪ್ಲೇಯರ್ ಆಗಿದ್ದರು ಮೊದಲಿಂದನೂ. ಅವರು ಅದರ ಮೇಲಿರುವಂಥ ಪ್ರೀತಿಯಿಂದ ಅವರು ಸಹ ಈ ಕಬಡ್ಡಿ ಟೂರ್ನಿಮೆಂಟ್ನ ಮಾಡ್ತಾ ಬಂದಿರ್ತಾರೆ. ಮತ್ತು ಆನೇಕಲ್ ಪಟ್ಟಣದಲ್ಲಿ ನನಗೆ ಗೊತ್ತಿರೋ ಹಾಗೆ ಈಗಾಗಲೇ ಹೆಬ್ಬಗೋಡಿ ಆಗ್ಬೋದು, ಮತ್ತು ಚಂದಾಪುರ ಆಗ್ಬೋದು, ಸರ್ಜಾಪುರ ಆಗ್ಬೋದು, ಒಳ್ಳೊಳ್ಳೆ ಗ್ರೌಂಡ್ ಇದೆ. ಆದರೂ ಸಹ ನಮ್ಮೆಲ್ಲ ಸ್ನೇಹಿತರು ಸೇರಿ ಆನೇಕಲ್ ಪಟ್ಟಣದಲ್ಲೇ ಈ ಟೂರ್ನಿಮೆಂಟ್ ಮಾಡಬೇಕು ಅಂತ ಏನು ಇವರು ಇಚ್ಛಿಸಿದ್ದಾರೆ, ಇದು ಒಂದು ನಮಗೆ ಹೆಮ್ಮೆಯ ವಿಚಾರ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ. ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಸಂಪೂರ್ಣವಾಗಿ ನಮ್ಮ ಪುರಸಭೆಯಿಂದ ಆಗ್ಬೋದು, ಮತ್ತು ನಮ್ಮ ಆನೇಕಲ್ ಪಟ್ಟಣದಿಂದ ಆಗ್ಬೋದು, ಅದಕ್ಕೆ ಕ್ಲೀನಿಂಗ್ ವ್ಯವಸ್ಥೆ ಆಗ್ಬೋದು, ಮತ್ತು ಏನೇನು ಬೇಕು ಅದೇನು ಮಾಡ್ತಾ ಬಂದಿರ್ತೀವಿ ನಾವು. ಇದು ಸಹ ಮುಂದಿನ ದಿನಗಳಲ್ಲಿ ಇದು ಮುಂದುವರಿಸ್ತಾ ಹೋಗ್ತೇವೆ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ. ಮತ್ತು ಈಗಾಗಲೇ ಎಲ್ಲ ನಾನು ಕಂಡಂತೆ ಹಲವಾರು ಮಕ್ಕಳು ಈ ಮೊಬೈಲ್ ಎಂಬ ಒಂದು ಗೀಳಿನಿಂದ ಎಲ್ಲ ಕಬಡ್ಡಿ ಆಗ್ಬೋದು, ಮತ್ತು ಕ್ರಿಕೆಟ್ ಆಗ್ಬೋದು, ಮತ್ತು ಎಲ್ಲ ಆಟಗಳನ್ನು ಮರೆತು ಬರೀ ಮೊಬೈಲ್ ಇದರಲ್ಲೇ ಲೋಕದಲ್ಲೇ ಮುಳುಗುವಂಥ ದಿನಗಳಲ್ಲಿ ಈ ಟೂರ್ನಿಮೆಂಟ್ ಮಾಡಿ ಮತ್ತೆ ಈ ಆಟಕ್ಕೆ ಉತ್ತೇಜನ ನೀಡೋ ಒಂದು ದೃಷ್ಟಿಯಿಂದ ನಮ್ಮ ಯಲ್ಲಪ್ಪ ಅವರು ಇದನ್ನೆಲ್ಲ ಮುಂದುವರಿಸ್ಕೊಂಡು ಬರ್ತಾಯಿದ್ದಾರೆ. ಎಲ್ರಿಗೂ ಒಳ್ಳೆಯದಾಗಲಿ. ಮೊದಲಿಗೆ ನಮ್ಮ ಶಾಸಕರಿಗೆ ಅಡ್ವಾನ್ಸಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳೋಕ್ಕೆ ಇಷ್ಟಪಡ್ತೇನೆ. ಆನೇಕಲ್ ಪಟ್ಟಣದಲ್ಲಿ ಈಗೇನು ರಾಜ್ಯ ಮಟ್ಟದ ಕಬಡ್ಡಿ ಟೂರ್ನಿಮೆಂಟು ಏನಂದರೆ, ನನಗೆ ಗೊತ್ತಿರೋ ಹಾಗೆ ಈಗಾಗಲೇ ನಮ್ಮ ಸ್ನೇಹಿತರೆಲ್ಲ ಕಾಲ್ ಮಾಡ್ತಾಯಿದ್ರು, ನಿಮ್ಮ ಆನೇಕಲ್ಲಿಗೆ ಬರ್ತಾಯಿದ್ದೀವಿ, ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ. ಹಾಗೆ ಅದೇ ರೀತಿ ಬರೀ ರಾಜ್ಯ ಮಟ್ಟದ ಟೂರ್ನಿಮೆಂಟ್ ಮಾಡಿಕೊಂಡ್ರೆ ನಮ್ಮ ಆನೇಕಲ್ ತಾಲೂಕಿನಲ್ಲಿರುವಂಥ ಕಬಡ್ಡಿ ಪ್ಲೇಯರ್ಸ್ಗೆ ನಾವು ಉತ್ತೇಜನ ನೀಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ತಾಲೂಕು ಮಟ್ಟದ ಕಬಡ್ಡಿ ಸಹ ಮಾಡ್ತಾಯಿದ್ದಾರೆ. ಆ ರೀತಿ ಎಲ್ಲ ಆಟಗಾರರಿಗೆ ಪ್ರೋತ್ಸಾಹ ಕೊಡೋ ನಿಟ್ಟಿನಲ್ಲಿ ನಮ್ಮ ಯಲ್ಲಪ್ಪ ಅವರು ಇದನ್ನು ಮುಂದುವರಿಸ್ಕೊಂಡು ಬಂದಿರೋದು ಸಂತೋಷದ ವಿಚಾರ. ಇದು ನಿಲ್ಲದೆ ಪ್ರತಿ ವರ್ಷವೂ ಹೀಗೆ ನಡೆಯಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ.
ಶಿವಣ್ಣ ಅಭಿಮಾನಿ ಬಳಗದ ವತಿಯಿಂದ ಪ್ರತಿ ವರ್ಷವೂ ಕಬಡ್ಡಿ ಹಬ್ಬವನ್ನು ಮಾಡಲು ಆಯೋಜಿಸಿರ್ತಕ್ಕಂಥ ಎಲ್ಲ ಅಭಿಮಾನಿ ಬಳಗದವರಿಗೆ ಮೊದಲನೇ ಬಾರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸಲು ಇಷ್ಟಪಡ್ತೀನಿ. ಯಾಕಂದರೆ ಯಾವುದೇ ಒಂದು ಕಬಡ್ಡಿ ಟೂರ್ನಮೆಂಟ್ ಇರ್ಬೋದು ಅಥವಾ ಒಂದು ಕಬಡ್ಡಿ ಪಂದ್ಯಾವಳಿಗಳಿರ್ಬೋದು, ಬಹಳ ಜವಾಬ್ದಾರಿಯಿಂದ ಇದೊಂದು ಆಯೋಜನೆಯನ್ನು ಮಾಡಬೇಕಾಗ್ತತೆ. ಅದರ ಜವಾಬ್ದಾರಿಯನ್ನು ಹೊತ್ಕೊಂಡಿರ್ತಕ್ಕಂಥ ಆಯೋಜಕರಿಗೆ ಮೊದಲನೇ ಬಾರಿಗೆ ಧನ್ಯವಾದಗಳು ತಿಳಿಸ್ಬೇಕು. ನೆಕ್ಸ್ಟ್ ಅಭಿಮಾನಿ ಬಳಗದವರು ಇದನ್ನು ಮಾಡ್ತಾರೆ ಉದ್ದೇಶ ಏನಪ್ಪ ಅಂದರೆ, ಬಿ ಶಿವಣ್ಣನವರು ಹುಟ್ಟುಹಬ್ಬದ ಅಂಗವಾಗಿ ಬೇರೆ ಎಲ್ಲ ಆರೋಗ್ಯ ಶಿಬಿರಗಳು ಆ ಥರ ಈ ಥರದ್ದೆಲ್ಲ ಮಾಡ್ತಾಯಿದ್ದಾರೆ. ಮನೋರಂಜನೆ ಕಾರ್ಯಕ್ರಮ ಅಂತೇಳಿ ಮತ್ತು ನಮ್ಮ ಆಟದ ಒಂದು ಭಾರತ ದೇಶದ ಒಂದು ಬೆನ್ನೆಲುಬಿನ ಆಟ ಇದು. ಅಂಥ ಒಂದು ಆಟವನ್ನು ನಾವು ಅಭಿಮಾನಿ ಬಳಗದ ವತಿಯಿಂದ ಪ್ರತಿ ವರ್ಷವೂ ಮಾಡ್ದಂಗೆ ಈ ವರ್ಷ ಕೂಡ ಆಯೋಜನೆ ಮಾಡಿದ್ದೀವಿ. ಅವರಿಗೆ, ಶಿವಣ್ಣವ್ರಿಗೆ ಮತ್ತು ನಮ್ಮ ಬಳಗದ ವತಿಯಿಂದ ಮತ್ತು ಆನೇಕಲ್ ಜನತೆ ಪರವಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಈ ಮೂಲಕ ಮುಂಗಡವಾಗಿ ತಿಳಿಸ್ತಾ ಇದ್ದೀವಿ. ಮತ್ತು ಭಗವಂತ ಅವ್ರಿಗೆ ಒಳ್ಳೆಯದನ್ನು ಮಾಡಲಿ. ಮುಂದೆ ಅವರು ಮಂತ್ರಿಗಳಾಗಿ, ಸಚಿವರಾಗಿ ನಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ಬಳಗಕ್ಕೆ ಮತ್ತು ಈ ಒಂದು ಆಟಗಳನ್ನು ಆಡಿಸೋದಕ್ಕೆ ಮತ್ತು ಎಲ್ಲ ರೀತಿಯ ಸಹಕಾರವನ್ನು ಅವರು ಕೊಡೋದಕ್ಕೆ ಭಗವಂತ ಅವ್ರಿಗೆ ಶಕ್ತಿಯನ್ನು ಕೊಡಲಿ. ಮತ್ತು ಒಂದು ಈ ಕಾರ್ಯಕ್ರಮವನ್ನು ಮಾಡ್ತಾ ಇರೋ ಸುಮಾರು 4-5 ವರ್ಷಗಳಿಂದ ಮಾಡ್ಕೊಂಡು ಬರ್ತಾನೆ ಇದ್ದಾರೆ ಇವರು. ಮತ್ತು ಈ ನಮ್ಮ ಏನು ಇದಕ್ಕೆ ಭಾಳ ಸಂಪೂರ್ಣವಾಗಿ ಸಹಕಾರವನ್ನು ಕೊಟ್ಟಂಥ 4 ಜನ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರುಗಳು, ಹರೀಶ್ ಅಣ್ಣವರು ಮತ್ತು ಮೋಹನ್ನು, ಲಿಂಗಣ್ಣವರು ಮತ್ತು ರಘುಪತಿ ರೆಡ್ಡಿಯವರು ಹಾಗೂ ನಮ್ಮ ಟೌನ್ನ, ವಿಶೇಷವಾಗಿ ನಮ್ಮ ಟೌನ್ನ ಅಧ್ಯಕ್ಷ ಆಗಿರ್ತಕ್ಕಂಥ ಬದ್ದಿ ಸಾಹೇಬರು ನಮಗೆ ಎಲ್ಲ ವಿಚಾರದಲ್ಲಿ, ಇದು ಎಂದೇ ಕಾಂಗ್ರೆಸ್ ಅಂತಲೇ ಇರಲಿ ಅಥವಾ ಸಾರ್ವಜನಿಕ ವಿಚಾರಗಳಿರಲಿ, ಈ ಥರ ವಿಚಾರಗಳು ಬಂದಾಗ ಮುಂದೆ ಬಂದು ನಿಂತ್ಕೊಂಡು ನಮ್ಗೆ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಬರೀ ಸಹಕಾರದ ಜೊತೆಯಲ್ಲಿ ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಟಿರ್ತಾರೆ. ಅದನ್ನು ಹೇಳೋದು ಬೇಡ ಅಂದ್ಕೊಂಡಿದ್ದೀನಿ. ಹಾಗಾಗಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಡ್ಬೇಕಾದ್ರೆ ಹೆಚ್ಚಿನ ರೀತಿಯಲ್ಲಿ ಜನ ಸಹಕಾರ ಕೊಡಬೇಕು ಅಂತೇಳಿ ಈ ಮೂಲಕ ನಾನು ಮನವಿಯನ್ನು ಮಾಡ್ಕೊತಾ ಇದ್ದೀನಿ. ಆನೇಕಲ್ ಟೌನಲ್ಲಿ ಇವರು ನಮ್ಮ ಪದಿ ಸಾಹೇಬ್ರು ಹೇಳ್ದಂಗೆ ಬೇರೆ ಬೇರೆ ಚಂದಾಪುರ ಇರ್ಬೋದು, ಅತ್ತಿಬೆಲೆ ಇರ್ಬೋದು, ಅಥವಾ ಸರ್ಜಾಪುರ ಕಡೆ ಇರ್ಬೋದು, ಆ ಕಡೆಯಿಂದನೂ ಕೂಡ ಜನ ಇಲ್ಲಿ ಬಂದು ಅವ್ರವ್ರ ಬಾಗಿಲಲ್ಲಿ ಮಾಡ್ಬೋದಾಗಿತ್ತು. ಇಲ್ಲೇ ಮಾಡಬೇಕು ಅಂತೇಳಿ ಯಲ್ಲಪ್ಪನವರ ಪಟ್ಟು ಮತ್ತು MLA ಅವ್ರಿಗಿಂತ ಮಾಡ್ತಾಯಿದ್ದಾರೆ. ಹಂಗಾಗಿ ಅವರಿಗೆ ನಾವು ಹೆಚ್ಚಿನ ರೀತಿಯಲ್ಲಿ ಸಹಕಾರವನ್ನು ಕೊಡಬೇಕು ಅಂದರೆ ಜನ ಬರೋದ್ರ ಮೂಲಕ ನಾವು ಅವ್ರಿಗೆ ಸಹಕಾರವನ್ನು ಕೊಡಬೇಕಾಗ್ತತೆ. ಆ ಒಂದು ಸಹಕಾರವನ್ನು ಕೊಡೋದ್ರ ಜೊತೆಯಲ್ಲಿ ಎಲ್ಲ ರೀತಿಯ ಒಂದು ಸಹಕಾರವನ್ನು ನಾವು ಅವ್ರಿಗೆ ಕೊಡಬೇಕು. ಈ ಒಂದು ಜನ ನೀವು ಬರದೇ ಇದ್ದರೆ ಆ ಒಂದು ಕಾರ್ಯಕ್ರಮ ಥರ ಕಾಣ್ತದೆ. ಹಂಗಾಗಿ ನಮ್ಮ ಟೌನಲ್ಲಿರ್ಬೋದು, ಇಲ್ಲಿರ್ತಕ್ಕಂಥ ಮುಖಂಡರುಗಳಿರ್ಬೋದು, ಎಲ್ಲರೂ ಕೂಡ ಈ ಆಟಕ್ಕೆ ಪ್ರೋತ್ಸಾಹ ಕೊಡೋದ್ರ ಜೊತೆಲಿ ಜನನೂ ಕೂಡ ಅಲ್ಲಿ ಬರೋ ಥರ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಮತ್ತು ನಮ್ಮ ಈ ಒಂದು ಭಾಗದಲ್ಲಿರ್ತಕ್ಕಂಥ ಮಧುರಪ್ಪ ಇರ್ಬೋದು, ಸದ್ದಾಮ್ ಇರ್ಬೋದು, ಮತ್ತು ಶ್ರೀನಿವಾಸ್ ಅವರು, ಇವರೆಲ್ಲರೂ ಹೆಚ್ಚಿನ ರೀತಿಯಲ್ಲಿ ನಮ್ಗೆ ಸಹಕಾರನ ಕೊಡ್ತಾರೆ. ಪ್ರತಿ ವರ್ಷವೂ ನಮಗೆ ಇವರು ಸಹಕಾರ ಕೊಟ್ಟಿರ್ತಾರೆ, ಮುಂದೆನೂ ಕೂಡ ಇದೇ ರೀತಿ ಕೊಡಲಿ. ಮತ್ತು ಪಂದ್ಯಾವಳಿಗಳನ್ನು ಆಯೋಜನೆ ಮಾಡಿರ್ತಕ್ಕಂಥವ್ರು ಯಾವುದೇ ರೀತಿಯ ಅಹಿತಕರ ಘಟನೆಗಳಿಗೆ ಅವಕಾಶ ಮಾಡಿಕೊಡಿದ್ರೆ ಯಾವ ರೀತಿ ಪ್ರತಿ ವರ್ಷವೂ ಶಾಂತಿಯಿಂದ ಯಾವ ರೀತಿ ಮಾಡ್ಕೊಂಡು ಬಂದರೋ ಆ ರೀತಿ ಮಾಡ್ಕೊಂಡು ಬರಲಿ. ಮತ್ತು ಸಪೋರ್ಟ್ ಮಾಡೋದು ಎಲ್ಲರಿಗೂ ಕೂಡ ಭಗವಂತ ಒಳ್ಳೇದು ಮಾಡಲಿ, ಅವ್ರಿಗೆ ಎಲ್ಲರಿಗೂ ಒಳ್ಳೇದು ರೀತಿ ಆಗಲಿ ಅಂತ ಹೇಳ್ತಾ ಈ ಒಂದು ಹಬ್ಬಕ್ಕೆ ತಾವೆಲ್ಲರೂ ಕೂಡ ದಯಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸಹಕಾರವನ್ನು ಕೊಡಬೇಕಂತ ಕೇಳ್ಕೊತ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಕಬಡ್ಡಿ, ಜೈ ಕರ್ನಾಟಕ.
ಏನು ಶಿವಣ್ಣ ಅಭಿಮಾನಿಗಳ ಬಳಗದ ವತಿಯಿಂದ ವರ್ಷ ವರ್ಷ ಆನೇಕಲ್ ಟೌನಲ್ಲಿ ಕಬಡ್ಡಿ ಪಂದ್ಯಗಳನ್ನು ಏರ್ಪಡಿಸ್ತಾ ಇದ್ದೀರಿ. ಅದೇ ರೀತಿ ಈ ಬಾರಿನೂ ಪ್ರೋ ಕಬಡ್ಡಿ ಮಾದರಿಯಲ್ಲಿ ಮತ್ತು ತಾಲೂಕು ಪಂಚಾಯತಿ ಪ್ರೋ ಕಬಡ್ಡಿ ಮಾದರಿಯಲ್ಲಿ ಎರಡು ರೀತಿ ಕಬಡ್ಡಿ ಆಯೋಜನೆ ಮಾಡ್ತಾಯಿದ್ದೀವಿ. ಏನು ಈ ಆನೇಕಲ್ ತಾಲೂಕಲ್ಲಿ ಎಷ್ಟು ಕಬಡ್ಡಿ ಟೀಮ್ಗಳಿದ್ದಾವೆ ಎಲ್ಲನೂ ಬಂದು ತಾಲೂಕು ಮಟ್ಟದಲ್ಲಿ ಪ್ರೋ ಕಬಡ್ಡಿ ಮಾದರಿಯಲ್ಲಿ ಭಾಗವಹಿಸಿ ಅದರಲ್ಲಿ ಜಯಶೀಲರಾಗಿರ್ತಕ್ಕಂಥ ವ್ಯಕ್ತಿಗೆ ಮೊದಲನೇ ಬಹುಮಾನ, ಎರಡನೇ ಬಹುಮಾನ, ತೃತೀಯ ಬಹುಮಾನ ಮೂರು ಇಟ್ಟಿದ್ದೀವಿ. ಅದೇ ರೀತಿ ರಾಷ್ಟ್ರ ಮಟ್ಟದ ಕಬಡ್ಡಿ ಪಂದ್ಯಾವಳಿಯನ್ನು ಏರ್ಪಡಿಸಿದ್ದೀವಿ. ಅದರಲ್ಲಿನೂ ಏನು ಪ್ರೋ ಕಬಡ್ಡಿ ಆಟಗಾರರು ಬಂದು ಭಾಗವಹಿಸಿ ಯಶಸ್ವಿಯಾಗಿ ನಡೀತಾ ಬಂದಿದೆ ಈ ಕಬಡ್ಡಿ ಟೂರ್ನಮೆಂಟು. ಅದೇ ರೀತಿ ಈ ಬಾರಿನೂ ಏನು ಬಿ ಶಿವಣ್ಣ ಅಭಿಮಾನಿಗಳ ಬಳಗದ ವತಿಯಿಂದ ನಮ್ಮ ಪದ್ಮನಾಭರು, ನಮ್ಮ ಸ್ನೇಹಿತರು, ನಮ್ಮ ಸಹೋದರರಾದಂಥ ರಮೇಶ್ ಇರ್ಬೋದು, ಮತ್ತು ಮದ್ದೂರಪ್ಪನವ್ರು ಇರ್ಬೋದು, ಶ್ರೀನಿವಾಸ್ ಇರ್ಬೋದು, ಮತ್ತು ನಮ್ಮ ಬ್ಲಾಕ್ ಅಧ್ಯಕ್ಷರುಗಳಾದಂಥ ಹರೀಶ್ ಗೌಡರು, ಮತ್ತು
ರಘುಪತಿ
ರಘುಪತಿ ರೆಡ್ಡಿಯವರು, ಮೋಹನ್ ಬಾಬು, ಲಿಂಗಣ್ಣವರು, ಅವರೂ ಎಲ್ಲರೂ ಬಂದು ಭಾಗವಹಿಸಿ ಮತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಸಾಹೇಬರು ಮತ್ತು ನಮ್ಮ DCM ಆದಂಥ ಸನ್ಮಾನ್ಯ ಶ್ರೀ DK Shivakumar ಸಾಹೇಬರು ಮತ್ತು ನಮ್ಮ ಮಾಜಿ ಲೋಕಸಭೆಯ ಕ್ಷೇತ್ರದ ಸದಸ್ಯರಾದಂಥ DK Suresh ಅಣ್ಣವರು ಎಲ್ಲರೂ ಭಾಗವಹಿಸ್ತಾ ಇದ್ದಾರೆ.
ಮೋಹನ್ ಲಿಂಗಣ್ಣ.
ಹಾಗಾಗಿ ಎಲ್ಲ ತಾಲೂಕಿನಂತ ಎಲ್ಲ ಜನಗಳು ಮತ್ತು ಏನು ಕಬಡ್ಡಿ ಅಭಿಮಾನಿಗಳು ಬಂದು ಹೆಚ್ಚಾಗಿ ಪಾಲ್ಗೊಳ್ಬೇಕಂತ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಅದೇ ರೀತಿ ಏನು ಕಬಡ್ಡಿಗೆ ಆಡೋಕ್ಕೆ ಬರ್ತಕ್ಕಂಥ ಕ್ರೀಡಾಪಟುಗಳಿಗೆ ಊಟದ ವ್ಯವಸ್ಥೆ ಇರ್ತದೆ ಮತ್ತು ಅವರಿಗೆ ರೂಮ್ಗಳ ವ್ಯವಸ್ಥೆ ಇರ್ತದೆ. ಅದೆಲ್ಲನೂ ನಮ್ಮ ಉಸ್ತುವಾರಿಗಳಾದಂಥ ಯಲ್ಲಪ್ಪನವರು ಮತ್ತು ಮನು ಅವರು ಅದು ಅವ್ರನ್ನ ಸಂಪರ್ಕ ಮಾಡಿ ಅವ್ರಿಗೆ ಏನೇನೆಲ್ಲ ವ್ಯವಸ್ಥೆಗಳು ಮಾಡಬೇಕು ಎಲ್ಲ ಮಾಡ್ತಾಯಿದ್ದಾರೆ.
ಎಲ್ಲ.
ಮತ್ತು ಏನು ಈ ಬಾರಿ ಬಹಳ ಹೆಚ್ಚಾಗಿ ಹೋದ ವರ್ಷ ಸಲಕ್ಕಿಂತ ಇನ್ನೂ ಹೆಚ್ಚಾಗಿ ಜನಗಳು ಪಬ್ಲಿಕ್ ಇಲ್ಲ ಅಂದರೆ ಯಾವ ಕಾರ್ಯಕ್ರಮನೂ ಸಕ್ಸಸ್ ಆಗೋದಿಲ್ಲ. ಹಾಗಾಗಿ ಏನೇ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ರೆ ಅದಕ್ಕೆ ಮುಖ್ಯ ಆಗಿರ್ತಕ್ಕಂಥವ್ರು ಜನಗಳು. ಆ ಜನಗಳು ಬಂದು ಅದರಲ್ಲಿ ಭಾಗವಹಿಸ್ಬೇಕಂತ ತಮ್ಮ ಮುಖೇನ ನಾನು ಅವರಲ್ಲಿ ಮನವಿ ಮಾಡ್ಕೊಳ್ತೀನಿ. ಅದೇ ರೀತಿ ಏನು ನಮ್ಮ ಮೀಡಿಯಾ ಮಾಧ್ಯಮದವರು ಇದನ್ನು ಸ್ವಲ್ಪ ಪಬ್ಲಿಸಿಟಿ ಮಾಡಿ ಆನೇಕಲ್ಲಲ್ಲಿ ಏನು 1ನೇ ತಾರೀಕು ಕಬಡ್ಡಿ ನಡೀತದೆ, ಅದಕ್ಕೆ ಹೆಚ್ಚಾಗಿ ಪಾಲ್ಗೊಳ್ಬೇಕಂತ ನೀವು ಮೀಡಿಯಾ ಮಾಧ್ಯಮ ಮುಖಾಂತರ ನಾನು ತಮ್ಮಲ್ಲಿ ಎಲ್ಲರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ, ಮನವಿ ಮಾಡ್ಕೊಳ್ತೀನಿ. ಅದೇ ರೀತಿ ಏನು ನಮ್ಮ ಕಬಡ್ಡಿ ಈ ಬಾರಿ ಏನು ಆಯೋಜನೆ ಮಾಡಿದ್ದಾರೆ, ಎಲ್ಲ ನ್ಯಾಷನಲ್ ಲೆವೆಲಿಂದ ಈಗಾಗಲೇ ಪ್ರೋ ಕಬಡ್ಡಿ ನಡೆದು ಕ್ಲೋಸ್ ಆಗಿದೆ. ಹಾಗಾಗಿ ಎಲ್ಲ ಒಂದು ಉತ್ತಮವಾದ ಒಂದು ಆಟಗಾರರು ಬರ್ತಾರೆ ಅಂತ ಒಂದು ನಂಬಿಕೆ ಇದೆ, ಪಾಲ್ಗೊಳ್ತಾರೆ ಬಂದು. ಇದು ಯಶಸ್ವಿಯಾಗಿ ನಡೀಲಿ. ಎಲ್ಲ ನಮ್ಮ ಶಿವಣ್ಣ ಅಭಿಮಾನಿಗಳ ಬಳಗದ ವತಿಯಿಂದ ಎಲ್ರಿಗೂ ಅಭಿನಂದಿಸ್ತಾ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ಕೋರ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಕಬಡ್ಡಿ. ಜನಪ್ರಿಯ ಶಾಸಕರಾದಂಥ ಬಿ ಶಿವಣ್ಣನವರ ಹುಟ್ಟುಹಬ್ಬದ ಪ್ರಯುಕ್ತ ಆನೇಕಲ್ ತಾಲೂಕಿನಲ್ಲಿ ಆನೇಕಲ್ಲಲ್ಲಿ ಪ್ರೋ ಕಬಡ್ಡಿ ಮಾದರಿಯ ಕ್ರೀಡಾಕೂಟವನ್ನು ಏರ್ಪಡಿಸಿರ್ತೇವೆ.
ಏನು ಶಿವಣ್ಣನ ಬಳಗದ ಅಭಿಮಾನಿ ಬಳಗದಿಂದ ಎಲ್ಲರೂ ಪಾಲ್ಗೊಂಡು ಅವರ ಬರ್ತ್ಡೇಯನ್ನು ವಿಜೃಂಭಣೆಯಿಂದ ನಡೆಸಬೇಕಂತ ಎಲ್ಲರಲ್ಲಿ ಮನವಿ ಮಾಡ್ಕೊಳ್ತೀನಿ.
ಜನಪ್ರಿಯ ಶಾಸಕರಾದಂತಹ ಬಿ ಶಿವಣ್ಣನವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ತದನಂತರ ಏನು ನಾವು ಬಿ ಶಿವಣ್ಣ ಅಭಿಮಾನಿ ಬಳಗದ ವತಿಯಿಂದ ಹಾಗೂ ಕರ್ನಾಟಕ ರಾಜ್ಯ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ಹಾಗೂ ಬೆಂಗಳೂರು ಅರ್ಬನ್ ಜಿಲ್ಲಾ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ಸಹಯೋಗದೊಂದಿಗೆ ಏನು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಆನೇಕಲ್ನಲ್ಲಿ ಕಬಡ್ಡಿ ಹಬ್ಬವನ್ನು ಆಯೋಜಿಸಲಾಗಿದ್ದೇವೆ. ಇದು ಈ ಬಾರಿ ತಾಲೂಕಿನಲ್ಲಿ ನಮ್ಮ ಆನೇಕಲ್ ತಾಲೂಕಿನಲ್ಲಿ ಕಬಡ್ಡಿ ಆಡುವಂತಹ ಪ್ಲೇಯರ್ಗಳಿಗೆ ನಾವು ಪ್ರತ್ಯೇಕವಾಗಿ ಅವ್ರಿಗೆ ಆಟವನ್ನು ನಿರ್ಮಿಸಿದ್ದೇವೆ. ಹಾಗೂ ಈ ಬಾರಿ ರಾಷ್ಟ್ರ ಮಟ್ಟದಲ್ಲಿ ಆಡಿದಂತಹ ಪ್ಲೇಯರ್ಸ್ಗಳು ಈ ಬಾರಿ 12ಕ್ಕೂ ಹೆಚ್ಚು ತಂಡಗಳು ಇವತ್ತು ಆನೇಕಲ್ ಟೂರ್ನಿಮೆಂಟಲ್ಲಿ ಭಾಗವಹಿಸಲಿದ್ದಾರೆ. ಆದ್ದರಿಂದ ಆನೇಕಲ್ಲ ಎಲ್ಲ ಆಟವನ್ನು ಎಲ್ಲ ಒಂದು ಯುವಕರು ಹಾಗೂ ಎಲ್ಲ ಮಹಿಳೆಯರು ಮತ್ತು ಎಲ್ಲ ನಮ್ಮ ಆನೇಕಲ್ ಜನತೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ.
ಎರಡು ಕಡೆ ಬಿಸಾಕ್ತಾರೆ, ತಟಸ್ಥವಾಗಿ ಇರಲ್ಲ.
ಪ್ರತಿ ವರ್ಷದಂತೆ ನಮ್ಮ ಜನಪ್ರಿಯ ಶಾಸಕರಾದಂಥ ಬಿ ಶಿವಣ್ಣನವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡೋದು ಎಲ್ರಿಗೂ ಗೊತ್ತಿರತಕ್ಕಂಥ ವಿಷಯ.
ಕಷ್ಟಪಡ್ತಾರೆ, ನಮ್ಮನ್ನು ಕ್ರಿಟಿಸೈಸ್ ಮಾಡ್ತಾರೆ ಅವರೇನೆ. ಆದ್ಮೇಲೆ ಬೇಡ ನೀವೇ ಮಾಡ್ತಾಯಿರು,
ಅದರಲ್ಲಿ ವಿಶೇಷವಾಗಿ ನಾವು ಆನೇಕಲ್ ಆಟದ ಮೈದಾನದಲ್ಲಿ ಪ್ರತಿ ವರ್ಷ ರಾಜ್ಯ ಮಟ್ಟದ ಹಾಗೂ ತಾಲೂಕು ಮಟ್ಟದ ಕಬಡ್ಡಿ ಪಂದ್ಯಾವಳಿಗಳನ್ನು ಏರ್ಪಡಿಸ್ತೇವೆ ನಮ್ಮ ಅಭಿಮಾನಿಗಳ ಬಳಗದ ವತಿಯಿಂದ.
ಒಂದು 2 ನಿಮಿಷ ಪ್ರೆಸ್ ಮೀಟಲ್ಲಿದ್ದೀನಿ ಮಾಡ್ತಾಯಿರು.
ಅದರಲ್ಲಿ ನಮ್ಮ ಅಧ್ಯಕ್ಷರಾದಂಥ ನಮ್ಮ ಬ್ಲಾಕ್ ಪ್ರೆಸಿಡೆಂಟು ನಮ್ಮ ಹರೀಶ್ ಅಣ್ಣವರು, ಮತ್ತು ನಮ್ಮ ಪದ್ಯ ಅಣ್ಣವರು, ಮತ್ತು ನಮ್ಮ ಸದ್ದಾಮಣ್ಣವರು, ಮತ್ತು ಈ ಕಾರ್ಯಕ್ರಮದ ಪ್ರಮುಖವಾಗಿ ನಮಗೆ ಮಾಡಲೇಬೇಕಂತ ಹೇಳ್ತಕ್ಕಂಥ ನಮ್ಮ ಹುಸ್ಕೂರು ಮಧುರಪ್ಪನವರು, SST block Congress ಅಧ್ಯಕ್ಷರು, ಮತ್ತು ನಮ್ಮ BP ರಮೇಶಣ್ಣವರು, ಇವರು ನಾವೆಲ್ಲ ಅಭಿಮಾನಿಗಳ ಬಳ ಕೃಷ್ಣಮೂರ್ತಿ ಚಂದಾಪುರ ಅವರು ಮತ್ತು ನಮ್ಮ ಮನೋರು, ನಾವೆಲ್ಲ ಸೇರಿ 5 ವರ್ಷದಿಂದ ಇದನ್ನು ಸತತವಾಗಿ ನಡ್ಸ್ಕೊಂಡು ಬಂದಿರ್ತೀವಿ. ಅದರಲ್ಲಿ ನಾವು ಯಾವಾಗಲೂ ಹೋಗಿ ನಮ್ಮ ಹಿರಿಯರು ಇವ್ರನ್ನೆಲ್ಲ ನಾವು ಕೇಳಿದಾಗ ನಾವು ಈ ಥರ ಮಾಡಬೇಕು, ನೀವು ಸಹಕಾರ ಮಾಡಬೇಕು ಸ್ವಾಮಿ, ಜೊತೆಲಿರ್ಬೇಕಂದಾಗ ನಾವಿರ್ತೀವಿ, ನೀವು ಯಾವುದೇ ಕಾರಣಕ್ಕೂ ಈ ಪಂದ್ಯಾವಳಿಗಳನ್ನ ನಿಲ್ಲಿಸೋದು ಬೇಡ, ಕಂಟಿನ್ಯೂ ಮಾಡೋಣ, ಯಾವುದೇ ಒಂದು ತೊಂದರೆ ಆದರೂ ನಾವು ಇರ್ತೀವಿ ಅಂತೇಳಿ ನಮ್ಮ ಬೆನ್ನೆಲುಬು ನಿಂತ್ಕೊಂಡಿದ್ದಾರೆ. ಮೊದಲ ಬಾರಿಗೆ ಅವರಿಗೆ ನಾವು ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಯಾಕಂತ ಹೇಳಿದ್ರೆ ಸಂಪೂರ್ಣವಾಗಿ ಒಂದು ರಾಜ್ಯ ಮಟ್ಟದ ಪಂದ್ಯಾವಳಿಗಳಿಗೆ ಬಹುಮಾನವನ್ನು ನಮ್ಮ ಸದ್ದಮ್ಮಣ್ಣವರು ಪ್ರತಿ ವರ್ಷ ನೀಡ್ತಾ ಬಂದಿದ್ದಾರೆ. ಅದರಲ್ಲಿ ತಾಲೂಕು ಮಟ್ಟದ ಬಹುಮಾನವನ್ನು ನಮ್ಮ ಪದ್ಯಣ್ಣವರು ಕೂಡ ಅವರು ನೀಡ್ತಾ ಬರ್ತಾ ಇರ್ತಾರೆ. ಯಾಕಂದರೆ ನಾವು ಸಾರ್ವಜನಿಕವಾಗಿ ಹೇಳ್ಕೋಬೇಕು ಅದನ್ನು. ಅವ್ರು ಅಷ್ಟು ಪ್ರೋತ್ಸಾಹ ಮಾಡಿದಾಗ ನಾವು ಅವ್ರನ್ನ ಈ ಸಂದರ್ಭದಲ್ಲಿ ನೆನೀತಕ್ಕಂಥ ಕೆಲಸ ಮಾಡಬೇಕು. ಹಾಗಾಗಿ ಈ ವರ್ಷ ನಾವು 31 ಫೆಬ್ರವರಿ 1 ಶಿವಣ್ಣವ್ರ ಬರ್ತ್ಡೇ, 2ನೇ ತಾರೀಕು ಫೈನಲ್ ಇರುತ್ತೆ. ಶುಕ್ರವಾರ, ಶನಿವಾರ, ಭಾನುವಾರ. ವಿಶೇಷವಾಗಿ ರಾಜ್ಯ ಮಟ್ಟದಲ್ಲಿ ನಮ್ಮ ಶಾಸಕರು ಯಾವಾಗ ಹೇಳೋರು, ರಾಜ್ಯ ಮಟ್ಟದಲ್ಲಿ ಯಾರು ಆಡ್ತಾರೆ ಬಹುಮಾನ ಅವ್ರು ಎತ್ಕೊಂಡಿದ್ರೆ ಪ್ರಯೋಜನ ಇಲ್ಲಪ್ಪ, ನಮ್ಮ ತಾಲೂಕರಿಗೆ ಏನಾದರೂ ಮಾಡಬೇಕು, ನಮ್ಮ ಹುಟ್ಟುಹಬ್ಬದಲ್ಲಿ ಬೇರೆಯವ್ರಿಗೆ ಮಾಡಿದ್ರೆ ಅಂತ ಹೇಳಿದಾಗ ನಾವೆಲ್ಲರೂ ತೀರ್ಮಾನ ಮಾಡಿ ತಾಲೂಕು ಪಂದ್ಯಾವಳಿಗಳನ್ನು ಏರ್ಪಡಿಸಿದ್ದೇವೆ. ಹೋದ ಸರಿ ಏನಾಯಿತು, ಮ್ಯಾಟ್ ಆಡೋದಕ್ಕೆ ಸುಮಾರು ನಮ್ಮ ತಾಲೂಕಲ್ಲಿ ಶೂಗಳು ಹಾಕೊಂಬರ್ದಿರೋ 4-5 ಟೀಮು ವಾಪಸ್ ಆಯಿತು.
ಈ ವಾಹಿನಿ ಮುಖಾಂತರ ನೀವು ದಯವಿಟ್ಟು ಈಗಾಗಲೇ ಇನ್ನೂ 10-11 ದಿವಸ ಟೈಮ್ ಇದೆ, ನೀವು ತಾಲೂಕು ಮಟ್ಟದಲ್ಲಿ ಯಾರಾದರೂ ಇದ್ದರೆ ನೀವು ಶೂ ಮತ್ತು ಯೂನಿಫಾರ್ಮ್ ಕಡ್ಡಾಯ ಇರ್ತೈತೆ. ಹಂಗಾಗಿ ಈಗ ರಾಜ್ಯ ಮಟ್ಟದ ಪಂದ್ಯಾವಳಿಗಳು ಒಂದು 40 ಟೀಮ್ ಬರೋದ್ರಿಂದ ಅವ್ರಿಗೆ ನಾವು ರೂಮ್ ವ್ಯವಸ್ಥೆ ಮಾಡಿದ್ದೀವಿ, ಮತ್ತು ಅವ್ರಿಗೆ ಊಟದ ವ್ಯವಸ್ಥೆ ಮಾಡಿದ್ದೀವಿ, ಮತ್ತು ಅವ್ರಿಗೆ ಉಳ್ಕೊಳ್ಲಿಕ್ಕೆ ಏನೇನು ಬೇಕೋ ಅದೆಲ್ಲ ಅರೇಂಜ್ಮೆಂಟ್ ನಾವು ಅಭಿಮಾನಿ ಬಳಗದ ವತಿಯಿಂದ ಮಾಡಿದ್ದೀವಿ. ತಾಲೂಕು ಮಟ್ಟದವರು ಕೂಡ ಅವ್ರೇನೇ ಸಹಕಾರ ನಮ್ಮನ್ನು ಫೋನ್ ಮುಖಾಂತರ ನಮ್ಮ ನಂಬರ್ ಯಾವತ್ತೂ ಇರ್ತೈತೆ, ಇದರಲ್ಲಿ ನೀವು ಏನೇ ಸಹಕಾರ ಕೇಳಿದ್ರು ನಾವು ಮಾಡೋಕ್ಕೆ ರೆಡಿ ಇರ್ತೀವಿ. ಹಾಗಾಗಿ ಈ ಒಂದು ಪಂದ್ಯಾವಳಿಗಳಿಗೆ ನಮ್ಮ 4 ಜನ ಬ್ಲಾಕ್ ಪ್ರೆಸಿಡೆಂಟ್ಗಳು ಮತ್ತು ನಮ್ಮ KC ರಾಮಚಂದ್ರಣ್ಣವರು, ಹಳೆ ಆಟಗಾರರವರು, ಕಬಡ್ಡಿ ಆಟಗಾರರು ಎಲ್ಲರೂ ಕೂಡ ನಮಗೆ ತುಂಬ ಸಹಕಾರವನ್ನು ಮಾಡ್ತಾಯಿದ್ದಾರೆ. ಹಾಗಾಗಿ ಈ ತಾಲೂಕಿನ ಜನತೆ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡಿ ನಡೆಸ್ಕೊಡ್ಬೇಕು. ಪ್ರತ್ಯೇಕವಾಗಿ ಗ್ಯಾಲರಿ ಇರುತ್ತೆ ಕುತ್ಕೊಳಕ್ಕೆ, ಮಹಿಳೆಯರಿಗೆ ಸಪ್ರೇಟ್ ಇರುತ್ತೆ, ಪುರುಷರಿಗೆ ಸಪ್ರೇಟ್ ಇರುತ್ತೆ, ಮಕ್ಕಳಿಗೆ ಮುಂದೆಗಡೆ ಚಿಕ್ಕ ಚಿಕ್ಕದಾಗಿ ಒಂದು ಚೇರ್ನ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದ್ದೀವಿ. ಬರೋರಿಗೆ ಉಳ್ಕೊಳೋಂಥ ಹೊರಗಡೆಯಿಂದ ಬಂದರೆ ಯಾರಾದರೂ ಪ್ಲೇಯರ್ಸು ಅಥವಾ ಗೆಸ್ಟ್ ಯಾರ್ಸು ಬಂದರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರಿಗೂ ಉಳ್ಕೊಳಕ್ಕೆ ನಾವು ಜಾಗವನ್ನು ರೆಡಿ ಮಾಡಿದ್ದೀವಿ. ನೀವು 9 ಗಂಟೆ ನಿಮ್ಮದು 7:30ಗೆ ಸ್ಟಾರ್ಟ್ ಆಗುತ್ತೆ ತಾಲೂಕು ಮಟ್ಟದ್ದು. ಯಾಕಂತ ಹೇಳಿದ್ರೆ ಈ ಸರಿ ಹೋದ ಸಾರಿಗಿಂತ ಈಗ ಪ್ರೋ ಕಬಡ್ಡಿನಲ್ಲಿ ಭಾಗವಹಿಸಿರ್ತಕ್ಕಂಥ ಆಟಗಾರರು ತುಂಬ ಜನ ಬರೋದ್ರಿಂದ ನಾವು ಬೇಗ ಸ್ಟಾರ್ಟ್ ಮಾಡಬೇಕಾಗುತ್ತೆ 8 ಗಂಟೆಗೆ. ಅದರಿಂದ ನೀವು 7:30ಗೆ ಬಂದರೆ ತಾಲೂಕು ಮಟ್ಟದ ಆಟಗಾರರಿಗೆ ನಾವು ಪ್ರೋತ್ಸಾಹವನ್ನು ನೀಡ್ತೀವಿ. ಬೆಳಗ್ಗೆನೂ ಕೂಡ ನೀವು ನಿಮ್ಮ ಟೈಮಿಂಗ್ಸ್ ಹೇಳಿದ್ರೆ ನಮಗೆ ಬೆಳಗ್ಗೆ ಆಡೋಂಗಿದ್ರೆ 7 ಗಂಟೆಯಿಂದ 9 ಗಂಟೆ ಒಳಗೆ ಆಡಿಸ್ತೀವಿ. ಶುಲ್ಕ ಇರೋದಿಲ್ಲ ಇದಕ್ಕೆ. ನಾವು ಕರ್ನಾಟಕ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ಮತ್ತು ಜಿಲ್ಲಾ ಅರ್ಬನ್ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನಿಂದ ಪರ್ಮಿಷನ್ ತಗೊಂಡು ನಾವು KEB permission ತೊಗೊಂಡಿದ್ವಿ, ಆಟದ ಮೈದಾನದ ಪರ್ಮಿಷನ್ ತೊಗೊಂಡಿದ್ವಿ. ವಿಶೇಷವಾಗಿ ವರ್ಷ ವರ್ಷವೂ ನಮ್ಮ ಅಧ್ಯಕ್ಷರು, ಪುರಸಭೆ ಅಧ್ಯಕ್ಷರು ಪುರಸಭೆಯಿಂದ ಕ್ಲೀನಿಂಗನ್ನು ಬೆಳಿಗ್ಗೆ ಸಂಜೆ ಯಾವಾಗಲೂ ಪುರಸಭೆ ಸಿಬ್ಬಂದಿ ಅಲ್ಲೇ ಇರ್ತಾರೆ.
ಪೊಲೀಸ್ ಸಿಬ್ಬಂದಿ.
ಪೊಲೀಸ್ ಸಿಬ್ಬಂದಿ ಕೂಡ ನಾವು ಪರ್ಮಿಷನ್ ತೊಗೊಂಡಿದ್ದೀವಿ.
ಆಂಬುಲೆನ್ಸು.
ಆಂಬುಲೆನ್ಸ್ ವ್ಯವಸ್ಥೆಯೂ ಕೂಡ ಇರುತ್ತೆ. ಮತ್ತು ನಾವು KEBದು ಕೂಡ ಪರ್ಮಿಷನ್ ತೊಗೊಂಡಿದ್ದೀವಿ. ಮತ್ತು ಉಳ್ಕೊಳ್ಲಿಕ್ಕೆ ಜನರಲ್ ಹಾಸ್ಟ್ಲು ಮತ್ತು ಸ್ವರ್ಣ ಮಹೋತ್ಸವ ಭವನ ಕೂಡ ತೊಗೊಂಡಿದ್ದೀವಿ. ನಿಮ್ಗೇನೇ ಕುಂದು ಕೊರತೆ ಇದ್ದರೂ ನಮ್ಮ ನಂಬರು ಮತ್ತು ಮನೋಹರ್ ನಂಬರು, ನಮ್ಮ ಹುಡುಗರ ನಂಬರ್ ಎಲ್ಲ ಇರ್ತೈತೆ. ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಏನು ಸಹಕಾರ ಬೇಕೋ ಮಾಡ್ತೀವಿ. ಪಂದ್ಯಾವಳಿಗಳಿಗೆ ಈ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಕಬಡ್ಡಿ ಪ್ರೇಮಿಗಳು, ಕಬಡ್ಡಿ ಅಭಿಮಾನಿಗಳು ದಯವಿಟ್ಟು ಆಗಮಿಸಿ ಸಹಕಾರ ನೀಡಬೇಕು. ನಮ್ಮ ಪದ್ಯಣ್ಣವ್ರು ಏನು ಹೇಳಿದ್ರು ಅಂದರೆ, ಈ ಕಾಲದಲ್ಲಿ ಸಾಮಾಜಿಕ ಜಾಲತಾಣ ಅಂದರೆ ಫೇಸ್ಬುಕ್ಕು, ವಾಟ್ಸಪ್ನಲ್ಲೇ ಮುಳುಗಿರ್ತಕ್ಕಂಥ ಕಾಲದಲ್ಲಿ ನಾವು ಹಳ್ಳಿ ಸೊಗಡನ್ನು, ಗ್ರಾಮೀಣ ಸೊಗಡನ್ನು ಮತ್ತೊಮ್ಮೆ ವರ್ಷ ವರ್ಷವೂ ನಾವು ಜ್ಞಾಪಕ ಮಾಡ್ತಾ ಇದ್ದೀವಿ. ಯಾಕಂದರೆ ಹುಡುಗರು ಕಬಡ್ಡಿ ಅಂದರೆ ದೇಹ ಒಳ್ಳೆ ಫಿಟ್ನೆಸ್ ಇರೋದಕ್ಕೆ ಆ ಒಂದು ಪಂದ್ಯ ಅದೊಂದೇ ಇರೋದು. ಹಂಗಾಗಿ ನೀವು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕು. ನಮ್ಮೆಲ್ಲ ದೊಡ್ಡವರು ಕೂಡ ಎಲ್ಲರೂ 3 ದಿವಸನೂ ಇರ್ತಾರೆ. ದಯಮಾಡಿ ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತ ಕೇಳ್ಕೊಳ್ತೀವಿ. ಕಾರ್ಯಕ್ರಮಕ್ಕೆ ನಮ್ಮ ಉಪಮುಖ್ಯಮಂತ್ರಿಗಳನ್ನ ಭೇಟಿ ಮಾಡ್ತೀವಿ ನಮ್ಮ ನಿಯೋಗ ಹೋಗಿ. ಮತ್ತು ನಮ್ಮ ಮಾಜಿ ಸಂಸದರು DK Suresh ಅಣ್ಣವರು ಕೂಡ ಅವರು ಕೂಡ ಬರ್ತಾರೆ, ಸೌಮ್ಯಾರೆಡ್ಡಿ ಅವರು ಬರ್ತಾರೆ, ಮತ್ತು ರಾಮಲಿಂಗಾರೆಡ್ಡಿ ಸಾಹೇಬರು ಬಹುಮುಖ್ಯವಾಗಿ ಅವರು ಹೋದ ಸರಿ ಟೂರ್ನಮೆಂಟಲ್ಲಿ 2 ಸಾರಿ ಬಂದಿದ್ದರು ಅವರು. ಅವರೇ ವಾಲಂಟ್ರಿಯಾಗಿ ಬಂದು ನಾನು ಕಬಡ್ಡಿ ಅಂದರೆ ತುಂಬ ಇಷ್ಟ ಅಂತೇಳಿ ಸುಮಾರು 2 ದಿವಸ ಅಲ್ಲೇ ಇದ್ದು ನಮಗೆ ತುಂಬಾ ಸಹಕಾರ ನೀಡಿದ್ದಾರೆ. ಮತ್ತು ಸೌಮ್ಯಾರೆಡ್ಡಿ ಅವರು ಕೂಡ ಬರ್ತಾರೆ. ಮತ್ತು ಕುಸುಮಾ ಅವರು ಮತ್ತು ಪ್ರದೀಪ್ ಈಶ್ವರ್ ಅವರು ತುಂಬ ಅತಿಥಿಗಳು ಕೂಡ ಆಗಮಿಸ್ತಾರೆ. ನಮ್ಗೆ ಅವರು ಕೂಡ ವರ್ಷ ವರ್ಷ ಪ್ರೋತ್ಸಾಹ ನೀಡಿದ್ದಾರೆ. ಅವ್ರಿಗೂ ನಾವು ಧನ್ಯವಾದಗಳನ್ನು ಸಲ್ಲಿಸ್ತೀವಿ.
ನಲ್ಪಾಡವರು ಬರ್ತಾರೆ ಹೇಳು.
ನಲ್ಪಾಡವ್ರಿಗೆ ಹುಟ್ಟುಹಬ್ಬ ಇರೋದ್ರಿಂದ ಅವರು ಒಂದು ದಿವಸ ಬರ್ತಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಬೊಮ್ಮಸಂದ್ರ ಪ್ರಸಾದ್ ಅಣ್ಣವ್ರು ಕೂಡ ತುಂಬ ಸಹಕಾರ ನೀಡ್ತಾರೆ.
ಹ್ಞೂ, ಪ್ರಸಾದ್ ಅವರು ಕರೆಕ್ಟ್.
ಮತ್ತು ನಮ್ಮ CR Manohar sir ಹೋಗಿ ಕೇಳ್ಕೊಂಡ್ವಿ ನಾವು, ಈ ಥರ ಮಾಡ್ತಾಯಿದ್ದೀವಿ, ನಮಗೆ ಸಹಕಾರ ನೀಡಬೇಕಂತ. ನಾನು ಇದನ್ನು ಮಾಡೋಗ್ರಿ ಅಂತ ಹೇಳಿದ್ದಾರೆ. ಅವರಿಬ್ಬರು ನಮಗೆ ಬೆನ್ನೆಲುಬಾಗಿ ಈ ಕಾರ್ಯಕ್ರಮಕ್ಕೆ ನಿಂತ್ಕೊಂಡು ತುಂಬಾ ಸಹಕಾರ ಮಾಡಿದ್ದಾರೆ. ಅವರಿಗೆ ನಾವು ಧನ್ಯವಾದಗಳನ್ನು ತಿಳಿಸ್ತೀವಿ.
ಬಿ ಶಿವಣ್ಣ ಅಭಿಮಾನಿ ಬಳಗದ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಕರ್ನಾಟಕ ರಾಜ್ಯ ಅಮೆಚೂರ್ ಹಾಗೂ ಬೆಂಗಳೂರು ಅರ್ಬನ್ ಜಿಲ್ಲಾ ಅಸೋಸಿಯೇಷನ್ ವತಿಯಿಂದ ಸಹಾಯದೊಂದಿಗೆ 30, 1, 2 ಈ 3 ದಿನಗಳ ರಾಜ್ಯ ಮಟ್ಟದ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯವನ್ನು ಆಯೋಜನೆ ಮಾಡ್ಕೊಂಡಿದ್ದೀವಿ. ವಿಶೇಷವಾಗಿ ಈ ಬಾರಿಯೂ ಸಹ ಜಿಲ್ಲಾ ತಂಡಗಳನ್ನು ಕರೆತರಲು ನಾವು ಪ್ರಯತ್ನ ಮಾಡ್ತಾಯಿದ್ದೀವಿ. ಯಾಕಂದರೆ ಬೆಂಗಳೂರಿಗೆ ಸೀಮಿತವಾಗಿಲ್ಲ, ಹಾಗೂ ಅದರಲ್ಲೂ ಈ ಆನೇಕಲ್ ತಾಲೂಕಿನ ತಾಲೂಕು ಮಟ್ಟದ ಪಂದ್ಯಾವಳಿಯನ್ನು ಸಹ ಆಯೋಜನೆ ಮಾಡಿದ್ದೀವಿ. ಯಾಕಂದರೆ ತಾಲೂಕು ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ಬರತಕ್ಕಂಥ ಬೆಂಗಳೂರು ತಂಡಗಳೇ ಪ್ರಶಸ್ತಿಯನ್ನು ಗೆದ್ಕೊತವೆ. ತಾಲೂಕು ಮಟ್ಟದಲ್ಲಿ ತಾಲೂಕು ಮಟ್ಟದ ಜನತೆ ತಾಲೂಕಿನಲ್ಲಿ ಇರತಕ್ಕಂಥ ಕ್ರೀಡಾಪಟುಗಳಿಗೂ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಿಂದಿನ ಬಾರಿಯೂ ಸಹ ಇದೇ ಥರ ಅವಕಾಶ ಮಾಡಿಕೊಟ್ಟಿದ್ದರು. ಹಿಂದಿನ ಬಾರಿ ಹಲವು ತಂಡಗಳು ಆಗಮಿಸಿಲ್ಲ. ಈ ಬಾರಿ ನನ್ನ ಪ್ರಕಾರ ಒಂದು ಹೆಚ್ಚಿನ ಒಂದು 50 ತಂಡಗಳು ಭಾಗವಹಿಸಲಿ ಅಂತ ಅಂದ್ಕೊಂಡಿದ್ದೀವಿ. ಹಾಗಾಗಿ ಈ ಒಂದು ಪಂದ್ಯಾವಳಿಯನ್ನು ಯಶಸ್ವಿಯಾಗಿ ನಡೆಸ್ಕೊಡ್ತಾ ಇದ್ದಾರೆ ನಮ್ಮ ಬಿ ಶಿವಣ್ಣ ಅಭಿಮಾನಿ ಬಳಗದ ವತಿಯಿಂದ. ಈ ಬಾರಿಯೂ ಸಹ ಕುಳಿತುಕೊಳ್ಳೋದಕ್ಕೆ ಗ್ಯಾಲರಿ ವ್ಯವಸ್ಥೆ, ಊಟದ ವ್ಯವಸ್ಥೆ, ಬರ್ತಕ್ಕಂಥ ಎಲ್ಲ ಕ್ರೀಡಾಪಟುಗಳಿಗೂ ಸಹ ಪ್ರತಿದಿನ ಊಟದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಅವರಿಗೆ ಮಲಗೋದಕ್ಕೆ ಕೋಣೆಗಳಾಗಲಿ, ಅವರು ಉಳ್ಕೊಳ್ಳೋದಕ್ಕೆ ಸ್ನಾನ ಎಲ್ಲ ವ್ಯವಸ್ಥೆಗಳನ್ನು ಈ ಬಾರಿ ಮಾಡ್ಕೊಂಡಿದ್ದೀವಿ ಅಂತ ನಾವು ಈ ಪಂದ್ಯಾವಳಿಯನ್ನು ಆಯೋಜನೆ ಮಾಡ್ತಾಯಿದ್ದೀವಿ.
ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಗಂಟೆ?
ಪ್ರತಿ ಸಂಜೆ ಇದು 5 ಗಂಟೆಯಿಂದ 9 ಗಂಟೆಗೆ ಪ್ರತಿ 3 ದಿನಗಳ ಕಾಲ ನಡೆಯುವ ಅದು 5 ಗಂಟೆಯಿಂದ ಸಂಜೆ 10 ಗಂಟೆ ತನಕ ಪಂದ್ಯಾವಳಿಯನ್ನು ಪ್ರಾರಂಭ ಮಾಡ್ತೀವಿ. ಅದು ಲಾಸ್ಟ್ ದಿನ ಏನು ಶಿವಣ್ಣವರ ಹುಟ್ಟುಹಬ್ಬ ಇರೋ ದಿನ ಲಾಸ್ಟ್ ದಿನ ಅಂತಿಮ ಪಂದ್ಯಗಳನ್ನು ಆಡಿಸ್ತಿದ್ವಿ. ಅಭಿಮಾನಿ ಬಳಗದ ಕಬಡ್ಡಿ ಪಂದ್ಯಾವಳಿಗೆ ನಮ್ಮ ಕರ್ನಾಟಕ ರಾಜ್ಯ ಅಮೆಚೂರ್ ಸಂಸ್ಥೆಯ
1ನೇ ತಾರೀಕು ಆಯಪ್ಪ ಬರ್ತಾರೆ, ಅದೇ 2ನೇ ತಾರೀಕು ಮುಂದೆ. ಆದ್ರೂ ನಾವು ಮಾಡ್ಬೇಕು ಕರ್ತವ್ಯ ಯೂತ್ ಅಂತ.
ಪದಾಧಿಕಾರಿಗಳು ಆಗಮಿಸಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಭಾರತ ಕಂಡ, ನಮ್ಮ ದೇಶ ಕಂಡ ಅದ್ಭುತ ಕಬಡ್ಡಿ ಆಟಗಾರ, ಅರ್ಜುನ ಪ್ರಶಸ್ತಿ ವಿಜೇತರು ಹಾಗೂ ಬೆಂಗಾಲ್ ವಾರಿಯರ್ಸ್ನ ಮುಖ್ಯ ತರಬೇತುದಾರರಾಗಿ ಕಾರ್ಯನಿರ್ವಹಿಸತಕ್ಕಂಥ BC Ramesh sir ಅವರು ಆಗಮಿಸಿದ್ದಾರೆ. ಹಾಗೂ BC Suresh ಅವರು ಅಂತಾರಾಷ್ಟ್ರೀಯ ಕ್ರೀಡಾಪಟು, ಕರ್ನಾಟಕ ರಾಜ್ಯ ಅಮೆಚೂರ್ ಕಬಡ್ಡಿ ಸಂಸ್ಥೆಯ ಅಧ್ಯಕ್ಷರು ಆಗಿರ್ತಕ್ಕಂಥ BC Suresh ಅವರು ಈ ಒಂದು ಪಂದ್ಯಾವಳಿಗೆ ವಿಶೇಷವಾಗಿ ಆಗಮಿಸಲಿದ್ದಾರೆ. ಹಾಗಾಗಿ ಈ ಒಂದು ಪಂದ್ಯಾವಳಿ ಇನ್ನೂ ಹೆಚ್ಚಿನ ಒಂದು ಕಳೆ ಕಟ್ಟುವ ಒಂದು ಪಂದ್ಯಾವಳಿ ಆಗಿರುತ್ತದೆ.